ಹಾಯ್ ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೆಂಗಿದ್ರಿ? ಆರಾಮ ಇದ್ರಿ ಅಲ್ದ? ನಮ್ಮ ಕುಂದಾಪುರ ಬದಿಯರಿಗೆ ಮೀನು ಅಥವಾ ಸಿಗಡಿ ಎಂತಾರು ನಾನ್ ವೆಜ್ ಸೈಡಿಗೆ ಇಲ್ಲ ಅಂದರೆ ಸ್ವಲ್ಪ ಊಟ ಕಷ್ಟ ಅಂತಂದ್ರೆ ಹೇಳಕ್ಕ. ಅದು ಅಲ್ಲದೆ ಈಗ ಮಳೆಗಾಲದಲ್ಲ ಫ್ರೆಶ್ ಮೀನು ಸಿಗಡಿ ಅಂತದ್ದು ಸಿಕ್ಕುದಿಲ್ಲ. ಹಾಗಾಗಿ ನಾನು ಒಣ ಸಿಗಡಿ ಅಥವಾ ಚಟ್ನಿಯಿಂದ ಇವತ್ತು ಚಟ್ನಿ ಮಾಡ್ತಾ ಇದ್ದೆ. ಈ ಚಟ್ನಿ ಹ್ಯಾಂಗೆ ಮಾಡೋದು ಅಂದೇಳಿ ಕಾಂಬದಕ್ಕಿಂತ ಮೊದಲೇ ನೀವೆಂತ ಮಾಡ್ಕೊಂಡಲ್ಲಿ ಗೊತ್ತಿತ್ತಲ್ದ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಕ್ಕ. ಮೊದಲಿಗೆ ನಾನೆಲ್ಲ ಸ್ವಲ್ಪ ಸಿಗಡಿನ ಫ್ರೈ ಮಾಡ್ತಾ ಇದ್ದೆ. ಸಣ್ಣ ಸಣ್ಣ ಸೈಜಿನ ಸಿಗಡಿ ಸಿಕ್ಕತ್ತಲ್ದ ಅಂಥ ಸಿಗಡಿನ ತೆಕ್ಕೊಂಡಿದ್ದೆ ನಾನೆಲ್ಲ. ಆ ಸಣ್ಣ ಸಣ್ಣ ಸೈಜಿನ ಸಿಗಡಿಯಾರ ಒಳ್ಳೆ ಅತ್ತ. ಹಾಂಗಾಯಿ ನಮ್ಮ ಕುಂದಾಪುರ ಬದಿಯರ ಮೀನು ಪ್ರಿಯರು ಅಂತೇಳಿ ಹೇಳಕ್ಕ. ನನಗಂತೂ ಈ ಸಿಗಡಿ ಚಟ್ನಿ ಅಂದರೆ ಮಸ್ತ್ ಇಷ್ಟ, ನನ್ನ ಫೇವ್ರೇಟ್ ಅಂತೇಳಿ ಹೇಳಕ್ಕ. ಈಗ ಇಲ್ಲ ಇನ್ನೊಂದು ಬೌಲಿಗೆ ನಾನು ಖಾರದ ಪುಡಿನ ಹಾಕ್ತಾ ಇದ್ದೆ. ನಿಮಗೆ ಖಾರ ಎಷ್ಟು ಬೇಕೋ ಕಂಡು ಹಾಯ್ಕಣಿ. ನಾನೆಲ್ಲ ಎರಡೂವರೆ ಟೀ ಸ್ಪೂನ್ ಆಪಷ್ಟು ಖಾರದ ಪುಡಿನ ಹಾಕ್ತಾ ಇದ್ದೆ. ಹಾಗೆ ಈಗ ಪುಡಿ ಉಪ್ಪು ಹಾಯ್ಕಂಬ. ನೀವು ಉಪ್ಪನ್ನು ಮಾತ್ರ ಜಾಸ್ತಿ ಹಾಕೋಕ್ಕೆ ಹೊಪ್ಕಾಗ, ಎಂತಕ್ಕಂದ್ರೆ ಒಣ ಸಿಗಡಿನಲ್ಲೇ ಉಪ್ಪಿರುತ್ತೆ. ಹಾಗಾಗಿ ಸ್ವಲ್ಪ ಕಂಡು ಹಾಯ್ಕಣಿ, ಬೇಕಾರೆ ಮತ್ತೆ ಹಾಯ್ಕೊಂಬಕತ್ತ. ಈಗ ನಾನು ಇದಕ್ಕೆ ಕಾಯಿ ತುರಿನ ಹಾಕ್ತಾ ಇದ್ದೆ. ನೀವು ಇದನ್ನು ಜಾಸ್ತಿ ದಿನ ಸ್ಟೋರ್ ಮಾಡೋದಾದ್ರೆ ನೀವು ಕಾಯಿ ತುರಿನ ಸ್ವಲ್ಪ ಹುರಿದ್ಕೊಂಡು ಹಾಯ್ಕಣಿ. ನಾನು ಇಲ್ಲ ಒಂದು ದಿನಕ್ಕೆ ಅಪ್ಪಷ್ಟು ಮಾತ್ರ ಮಾಡ್ತಾ ಇದ್ದೆ. ಹಾಗಾಗಿ ನಾನು ಇದನ್ನು ಹಾಗೆ ಹಾಕ್ತಾ ಇದ್ದೆ. ಈಗ ಖಾರ ಉಪ್ಪು ಮತ್ತು ಕಾಯಿ ತುರಿನ ಚಂದ ಮಾಡಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬ. ಈ ಸಿಗಡಿ ಚಟ್ನಿ ಮಾಡೋಕ್ಕೆ ನಿಮಗೆ ಜಾಸ್ತಿ ಹೊತ್ತೆ ಅಂಥದ್ದು ಬೇಡ. ಐದು ನಿಮಿಷದ ಒಳಗೆ ಇದನ್ನು ನೀವು ಮಾಡಿ ಮುಗಿಸ್ಲಕ್ಕ. ಅರುದು ಕುರುದು ಎಂಥದ್ದು ಕೆಲಸ ಇಲ್ಲ, ಭಾರಿ ಸುಲಭವಾಗಿ ಈ ಸಿಗಡಿ ಚಟ್ನಿ ಮಾಡ್ಲಕ್ಕ. ಈಗ ಇದನ್ನೆಲ್ಲ ಚಂದ ಮಾಡಿ ಮಿಕ್ಸ್ ಮಾಡ್ರ ಮೇಲೆ ನಾನು ಲಾಸ್ಟಿಗೆ ಈಗಳ ಸಿಗಡಿ ಹಾಕ್ತಾ ಇದ್ದೆ. ಒಳ್ಳೆ ಹೊತ್ತು ಮಾತ್ರ. ಈ ಥರ ನೀವು ಒಂದ್ಸರಿ ಟ್ರೈ ಮಾಡಿ ಕಾಣಿ. ಜಾಸ್ತಿ ಎಂಥ ಕೆಲಸ ಇಲ್ಲ ಇದನ್ನು ಮಾಡೋಕ್ಕೆ, ಬೇಗ ಮಾಡಿ ಮುಗಿಸ್ಲಕ್ಕ ನೀವು ಇದನ್ನು. ಈಗ ಸಿಗಡಿ ಹಾಕ್ರ ಮೇಲೆ ಎಲ್ಲವನ್ನ ಚಂದ ಮಾಡಿ ಮಿಕ್ಸ್ ಮಾಡುವ. ಒಳ್ಳೆ ಮಾಡಿ ಮಿಕ್ಸ್ ಮಾಡ್ರೆ ಒಳ್ಳೆ ಆತ್ತ. ಇದನ್ನು ನೀವು ಸ್ಪೂನಲ್ಲೂ ಮಾಡ್ಲಕ್ಕ ಅಥವಾ ಕೈಯಿಂದ ಮಾಡ್ರೆ ಇನ್ನೂ ಒಳ್ಳೆ ಆತ್ತ. ನಾನು ಇದನ್ನು ಕೈಯಿಂದಲೇ ಮಿಕ್ಸ್ ಮಾಡ್ತಾ ಇದ್ದೆ. ಒಳ್ಳೆ ಮಾಡಿ ಮಿಕ್ಸ್ ಮಾಡ್ರೆ ಒಳ್ಳೆ ಆತ್ತ. ಉಪ್ಪು ಖಾರ ಎಲ್ಲ ಒಳ್ಳೆ ಹಿಡಿಯುತ್ತೆ ಇದಕ್ಕೆ. ನನಗೆ ಚಟ್ನಿಗೆ ಸ್ವಲ್ಪ ಉಪ್ಪು ಕಮ್ಮಿ ಅಂದಲೇ ಅನ್ನಿಸ್ತಾ, ಹಾಗಾಗಿ ಮತ್ತೆ ಸ್ವಲ್ಪ ಪುಡಿ ಉಪ್ಪು ಹಾಯ್ಕೊಂಡು ಚಂದ ಮಾಡಿ ಮಿಕ್ಸ್ ಮಾಡ್ತಾ ಇದ್ದೆ. ಉಪ್ಪನ್ನು ಒಂದೇ ಸರಿ ಜಾಸ್ತಿ ಹಾಕೋಕ್ಕೆ ಹೊಯ್ಬೇಡಿ, ಬೇಕಾದ್ರೆ ಮತ್ತೆ ಹಾಕಿ ಮಿಕ್ಸ್ ಮಾಡೋಕತ್ತಿ. ಈ ಥರ ಈ ಥರ ಚಟ್ನಿ ನೀವು ಒಂದ್ಸರಿ ಮಾಡಿ ಕಾಣಿ. ಈ ಥರ ಚಟ್ನಿ ನಿಮಗೆ ಸಾಂಬಾರು ಜೊತೆಗೆ ಅಥವಾ ಟೊಮೆಟೊ ಸಾರೆಲ್ಲ ಮಾಡ್ದಳಿಗೆ ಒಳ್ಳೆ ಹತ್ತು ಸೈಡ್ ಡಿಶ್ ಆಗಿ ಮಾಡ್ಕೊಂಡ್ರೆ, ಅಥವಾ ಕುಚಲಕ್ಕಿ ಗಂಜಿ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಅಂದೇಳಿ ಹೇಳಕ್ಕ. ನನ್ನ ಫೇವ್ರೇಟ್ ಚಟ್ನಿ ಅಂದೇಳಿ ಹೇಳಕ್ಕ. ಯಾವ ಥರ ಕಾಣ್ತೈತೆ ಕಾಣಿ, ಕಂಡ್ರೆ ಬಾಯ ನೀರು ಬತ್ತಿತ್ತಲ್ದ. ನಾವು ಮೊದಲೆಲ್ಲ ಕಡುಕಲ್ಲಿಗೆ ಕುಟ್ಟಿ ಈ ಥರ ಚಟ್ನಿ ಮಾಡ್ತಾ ಇತ್ತು. ಆದರೆ ಈಗಳ ದಿಢೀರಂದಳಿ ನೀವು ಈ ಥರ ಮಾಡ್ಲಕ್ಕ ಇದಕ್ಕೆ ನಿಮಗೆ ಕುಟ್ಟುದು ಗಿಟ್ಟುದು ಎಂಥ ಕೆಲಸ ಇಲ್ಲ, ಒಳ್ಳೆ ಹೊತ್ತು ಮಾತ್ರ. ನೀವು ಒಂದ್ಸರಿ ಟ್ರೈ ಮಾಡಿ ಕಾಣಿ. ಈ ರೆಸಿಪಿ ನಿಮಗೆ ಇಷ್ಟ ಒಂದು ಲೈಕ್ ಮಾಡೋದು ಮರಿಬೇಡಿ ಅಕ್ಕ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಚಾನಲಾಗೆ ಸುಮಾರು ರೆಸಿಪಿ ಇತ್ತು, ನೀವು ಬೇಕಿದ್ರೆ ಒಂದ್ಸರಿ ಕಾಣಿ. ಆಯ್ತು ಹಂಗಾರೆ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೆ. ಮತ್ತೆ ಸಿಗ್ತೆ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೆಲ್ಲರಿಗೂ ಬಾಯ್.